ದೊಡ್ಡಸಿದ್ದವ್ವನಹಳ್ಳಿ ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ತಾಲೂಕಿನ ದೊಡ್ಡಸಿದ್ದವ್ವನಹಳ್ಳಿ ಗ್ರಾಮದಲ್ಲಿ ಬುಧವಾರ ಮಧ್ಯಾಹ್ನ 3 ಗಂಟೆಗೆ ಶಾಸಕರ ಸ್ಥಳೀಯ ಕ್ಷೇಮಾಭಿವೃದ್ಧಿ ಮತ್ತು ವಿಧಾನ ಪರಿಷತ್ ಸದಸ್ಯರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನ MGNREGA ಯೋಜನೆ ಮತ್ತು 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ನೂತನ ಗ್ರಾಮ ಪಂಚಾಯತಿ ಕಟ್ಟಡದ ಕಾಮಗಾರಿಗೆ ಭೂಮಿ ಪೂಜೆ ಹಮ್ಮಿಕೊಂಡಿದ್ದು ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ತೆರಳಿ ಕಾಮಗಾರಿಗೆ ಭೂಮಿ ಪೂಜೆ ಮಾಡುವುದರ ಮೂಲಕ ಚಾಲನೆ ನೀಡಿದ್ದಾರೆ. ಇನ್ನು ಇದೇ ವೇಳೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಮಾತನಾಡಿದ್ದು, ನಾನು ಹಾಗೂ ನವೀನ್ ಅವರು ಚರ್ಚೆ ಮಾಡಿ ದೊಡ್ಡಸಿದ್ದವ್ವನಹಳ್ಳಿ ಗ್ರಾಮವೇ ಸೂಕ್ತ ಎಂದು ತೀರ್ಮಾನ ಮಾಡಿದ್ದು ಭೂಮಿ ಪೂಜೆ ಮಾಡಿದ್ದೇವೆ. ಇನ್ನು ನಿಜಲಿಂಗಪ್ಪ ರಾಜ್ಯಕ್ಕೆ ಮಾದರಿಯಾಗಿದ್ದರಿಂದ ಈ ಗ್ರಾಮ ಆಯ್ಕೆ ಮಾಡಿಕೊಂಡಿದ್ದೇವೆ. ಇನ್ನು ಈ ಪಂಚಾಯಿತಿ ಇಡೀ ದೇಶಕ್ಕೆ ಮಾದರಿಯಾಗಲಿದ್ದು ದೊಡ್ಡ ಸಭಾಂಗಣ ನಿರ್ಮಾಣ ಆಗಲಿದೆ. ಇನ್ನು ಜನಪ್ರತಿನಿಧಿಗಳು ರಾಜಕಾರಣ ಮರೆತು ಅಭಿವೃದ್ಧಿ ಮಾಡುತ್ತಿದ್ದೇವೆ. ಇನ್ನು 187 ಮನೆಯನ್ನು ಈ ಒಂದು ಗ್ರಾಮ ಪಂಚಾಯತ್ಗೆ ಮಂಜೂರು ಮಾಡುತ್ತಿದ್ದು 1.25 ಕೋಟಿ ವೆಚ್ಚದಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಆಗುತ್ತಿದ್ದಾಗಿ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ತಿಳಿಸಿದ್ದಾರೆ.
ಸೇರಿಸುವಂತ ಸಭಾಂಗಣನೂ ಕೂಡ ಇದರಲ್ಲಿ ಬರುವಂತದ್ದಾಗುತ್ತೆ. ಇಷ್ಟು ಹೇಳ್ತಾ, ರಾಜಕಾರಣದಲ್ಲಿ ಯಾರ್ಯಾರು ಹೇಗೆ ಹೇಗೆ ಅವರವರ ಪಾರ್ಟಿಗೆ ಅನುಗುಣವಾಗಿ ರಾಜಕಾರಣವನ್ನ ಮಾಡ್ತಾರೆ. ಅಭಿವೃದ್ಧಿ ವಿಚಾರದಲ್ಲಿ ಪಾರ್ಟಿಯನ್ನ ಮರೆತು ನಾವೆಲ್ಲ ಜನಪ್ರತಿನಿಧಿಗಳು ಸೇರಿ ಇವತ್ತು ನಾವು ಇಲ್ಲೊಂದು ಭೂಮಿ ಪೂಜೆಯನ್ನ ನೆರವೇರಿಸ್ತಾ ಇದ್ದೀವಿ. ಕೆಳ ಹಂತದಲ್ಲಿ ಪಂಚಾಯತಿಯಲ್ಲೂ ತಮ್ಮ ತಮ್ಮಗಳ ಮನಸ್ಸಲ್ಲಿ ಚುನಾವಣೆಯ ಸಮಯದಲ್ಲಿ ಯಾವುದೇ ವೈಮನಸ್ಸುಗಳಾಗಿರಲಿ, ಅಭಿವೃದ್ಧಿ ವಿಚಾರದಲ್ಲಿ ಜನಸೇವೆ ಅಂತ ಬಂದಾಗ ಯಾವುದೇ ಪಾರ್ಟಿಯನ್ನ ನೋಡದೆ, ಯಾವುದೇ ತಮ್ಮ ವೈಯಕ್ತಿಕವಾದ ಅಭಿಪ್ರಾಯಗಳಿಲ್ಲದೆ ಜನಸೇವೆಗೆ ಮತ್ತು ಅಭಿವೃದ್ಧಿಗೆ ಒತ್ತು ಕೊಡಬೇಕು ಅಂತ ಹೇಳ್ತಾ, ಈ ಪಂಚಾಯತಿಗೆ ಒಟ್ಟು 187 ಮನೆಯನ್ನ ನಾವು ವಸತಿಯನ್ನ ಈ ನಮ್ಮ ಸರ್ಕಾರದಿಂದ ಕೊಡುವಂತದ್ದಾಗಿದೆ. ಜೊತೆಗೆ ವಿಶೇಷವಾಗಿ ಇದು ಇವತ್ತೇನು ಭೂಮಿ ಪೂಜೆ ಆಗ್ತಿದೆ, ಅದು 1.25 ಕೋಟಿಯ ವೆಚ್ಚದ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ನಮ್ಮ MLC ಅವರು ಅದಕ್ಕೆ 25 ಲಕ್ಷವನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ನಾನು ಕೂಡ ನನ್ನ ಅನುದಾನದಲ್ಲಿ ಒಂದು 25 ಲಕ್ಷವನ್ನ ಕೊಡುವಂತನಾಗ್ತೀನಿ. MP ಸಾಹೇಬ್ರಿಗೆ ಒಂದು 50 ಲಕ್ಷ ತಾವು ಕೊಡಬೇಕು ಅಂತ ಕೇಳಿದೆ. ಇಲ್ಲ, ಕಟ್ಟಡಕ್ಕೆ ಎಲ್ಲೂ ನಿರ್ಮಾಣದ ಕೊರತೆ ಬರದ ರೀತಿಯಲ್ಲಿ ನಾನು ಕೂಡ ನನ್ನ ಅನುದಾನವನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಉಳಿದಿರೋ ಅನುದಾನಗಳು ಕೂಡ ನಮ್ಮ 15 ಫೈನಾನ್ಸ್ ಅಲ್ಲಿ SCP, TSP ಅಡಿಯಲ್ಲಿ ಅದ್ರಲ್ಲೆಲ್ಲಾನು ಬರುತ್ತೆ. ಆದಷ್ಟು ಬೇಗ, ಈಗ MLC ಅವರು ಒಂದು ವರ್ಷದೊಳಗಡೆ ಅಂತ ಹೇಳಿದ್ದಾರೆ. ನಾವು ಆದಷ್ಟು ಬೇಗ ಒಂದು ವರ್ಷದಲ್ಲಿ ಇದನ್ನ ಮುಗಿಸಿ ತಾವು ಲೋಕಾರ್ಪಣೆ ಮಾಡುವಂತ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ಹೇಳ್ತಾ, ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಈ ಪಂಚಾಯತಿಗೆ 35 ಲಕ್ಷವನ್ನ ನೀಡಿಕೊಟ್ಟಿರೋದಾಗಿದೆ. ಜೊತೆಗೆ ಅದು ಬಿಟ್ಟು ಜಿಲ್ಲಾ ಪಂಚಾಯತಿ ಅನಿರ್ಬಂಧಿತ ಅನುದಾನದಲ್ಲಿ 3 ಲಕ್ಷ, ತಾಲೂಕ್ ಪಂಚಾಯತಿಯಲ್ಲಿ 9 ಲಕ್ಷ, ಒಟ್ಟು ಅದೊಂದು 12 ಲಕ್ಷ ಕೊಟ್ಟಿದ್ದೀವಿ. ಸರಿ ಸುಮಾರು 50 ಲಕ್ಷ ಈ ಪಂಚಾಯತಿಗೆ ಈಗ ಅನುದಾನವನ್ನ ಕೊಟ್ಟಿದ್ದೀವಿ.